ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. 2024-25ನೇ ಸಾಲಿನ B.Ed ಪ್ರವೇಶಾತಿಗೆ ಸಂಬಂಧಪಟ್ಟಂತೆ ಮೊದಲ ಮೆರಿಟ್ ಲಿಸ್ಟ್ ಅನ್ನು ಈಗಾಗಲೇ ಪ್ರಕಟಪಡಿಸಲಾಗಿದೆ. ಮುಂದಿನ ಹಂತ ಎರಡನೇ ಮೆರಿಟ್ ಲಿಸ್ಟ್ಗಾಗಿ ತುಂಬಾ ಜನ ವಿದ್ಯಾರ್ಥಿಗಳು ವೇಟ್ ಮಾಡ್ತಿದ್ದಾರೆ. ಎರಡನೇ ಮೆರಿಟ್ ಲಿಸ್ಟ್ ಅನ್ನು ಯಾವಾಗ ಬಿಡ್ತಾರೆ? ಎರಡನೇ ಮೆರಿಟ್ ಲಿಸ್ಟ್ ಅನ್ನು ಬಿಡೋದಕ್ಕಿಂತ ಮೊದಲು Seat Matrix ಅನ್ನು ಬಿಡ್ತಾರೆ. ಆ Seat Matrix ಅನ್ನು ಯಾವಾಗ ಬಿಡ್ತಾರೆ? ಆ Seat Matrix ಅನ್ನು ನೋಡಿಕೊಂಡು Option Entry ಯಾವಾಗ ಮಾಡಬೇಕು? Seat Matrix, Option Entry, ಎರಡನೇ ಮೆರಿಟ್ ಲಿಸ್ಟ್, ಎರಡನೇ ಮೆರಿಟ್ ಲಿಸ್ಟ್ಗೆ ಅಡ್ಮಿಷನ್ ತಗೊಳ್ಳುವಂತಹ ಡೇಟು, ಹಾಗೆ ಇನ್ನುಳಿದ ಕೆಲವೊಂದಿಷ್ಟು ನಿಮ್ಮ ಸಂದೇಹಗಳನ್ನು ಪರಿಹರಿಸುವ ಪ್ರಯತ್ನವನ್ನ ಈ ವಿಡಿಯೋದ ಮೂಲಕ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನೀವೇನಾದರೂ Edu Needs ಗೆ ಹೊಸಬರಾಗಿದ್ದರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ನಾನು ದಾಖಲಾತಿ ಪ್ರಕ್ರಿಯೆ ವೇಳಾಪಟ್ಟಿ ಅಂದರೆ ಈ ಅಡ್ಮಿಷನ್ ಪ್ರೊಸೀಜರ್ನ ಒಂದು ಕ್ಯಾಲೆಂಡರ್ ಆಫ್ ಇವೆಂಟ್ಸ್ನ ಪ್ರಕಾರ ನಿಮಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. Because ಈ ವರ್ಷ ಇದೇ ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಅನ್ನೇ ಫಾಲೋ ಮಾಡ್ತಾ ಇದ್ದಾರೆ CSC ಅವರು. ಸೊ ನಿಮ್ಗೆ ಗೊತ್ತಿರುವಂಗೆ ಈಗಾಗಲೇ ಮೊದಲ ಮೆರಿಟ್ ಲಿಸ್ಟ್ ಅನ್ನ ಬಿಟ್ಟಿದ್ದಾರೆ 6ನೇ ತಾರೀಕಿಗೆ. ಹಾಗೆ ಮೊದಲ ಮೆರಿಟ್ ಲಿಸ್ಟ್ ನಲ್ಲಿ ಹೆಸರಿರುವಂತವರು ಮತ್ತು ಅದೇ ಕಾಲೇಜ್ ಬೇಕು ಅನ್ನುವಂಥ ವಿದ್ಯಾರ್ಥಿಗಳು 7ನೇ ತಾರೀಕಿನಿಂದ ಇವತ್ತಿನ ತನಕ ಅವರು ಜಿಲ್ಲಾ ವ್ಯವಸ್ಥಾಪಕ ಕೇಂದ್ರ ಅಥವಾ ಡಯಟ್ಗಳಲ್ಲಿ ಅಡ್ಮಿಷನ್ ಸ್ಲಿಪ್ ಅನ್ನು ತಗೊಳ್ಳೋದಕ್ಕೆ ಅವಕಾಶ ಇತ್ತು. ಮತ್ತೆ 13ನೇ ತಾರೀಕು ಅವರಿಗೆ ಅಡ್ಮಿಷನ್ ತಗೊಳ್ಳೋದಕ್ಕೆ ಕೊನೆಯ ದಿನಾಂಕ ಇತ್ತು ಅನ್ನೋದನ್ನ ಕೂಡ ನಾವು ಈಗಾಗಲೇ ಗಮನಿಸಿದ್ದೀವಿ. ಈ ಪ್ರೊಸೆಸ್ ಮುಗಿದ ನಂತರ ಇದು ಯಾರಿಗೆ ಅಂತಂದ್ರೆ ಫಸ್ಟ್ ಮೆರಿಟ್ ಲಿಸ್ಟ್ ನಲ್ಲಿ ಕಾಲೇಜ್ ಸಿಕ್ಕು ಅದೇ ಕಾಲೇಜ್ ಬೇಕು ಅನ್ನೋಂಥವ್ರಿಗೆ ಮಾತ್ರ ಅಡ್ಮಿಷನ್ ತಗೊಳ್ಳೋಕೆ ಅವಕಾಶ. ಈಗ second merit list double star mark ಬಂದವರಾಗಿರ್ಬೋದು ಅಥವಾ ಫಸ್ಟ್ ರೌಂಡ್ ಅಲ್ಲಿ ಸಿಕ್ಕಿರುವಂಥ ಕಾಲೇಜ್ ಬೇಡ, ನೆಕ್ಸ್ಟ್ ರೌಂಡಿಗೆ ನಾನು ಹೋಗ್ತೀನಿ ಅನ್ನುವಂಥ ವಿದ್ಯಾರ್ಥಿಗಳಾಗಿರ್ಬೋದು. ನೆಕ್ಸ್ಟ್ ರೌಂಡ್ ಹಾಗೆ ಡಬಲ್ ಸ್ಟಾರ್ ಮಾರ್ಕ್ ಇರುವಂಥವ್ರು, ಕಾಲೇಜು ಹಂಚಿಕೆ ಆಗದೇ ಇರುವಂಥ ವಿದ್ಯಾರ್ಥಿಗಳು ಸೆಕೆಂಡ್ ರೌಂಡಿಗೆ ಈಗ ವೇಟ್ ಮಾಡ್ತಾ ಇದ್ದಾರೆ. ಸೊ ಅವರಿಗೆ ಸಂಬಂಧಪಟ್ಟಂತ ಒಂದೆರಡು ಅತ್ಯಂತ ಪ್ರಮುಖ ಮಾಹಿತಿಗಳನ್ನು ಕೊಡುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಸೊ ಈಗಾಗಲೇ 13ನೇ ತಾರೀಕು ಫಸ್ಟ್ ಮೆರಿಟ್ ಲಿಸ್ಟ್ನಲ್ಲಿ ಹೆಸರಿದ್ದವರು ಅಡ್ಮಿಷನ್ ತಗೊಳ್ಳೋದಕ್ಕೆ ಕೊನೆ ದಿನಾಂಕ, ಅಲ್ಲಿ ತನಕ ಅವ್ರು ತಗೊಂತಾರೆ. ಅದಾದ ನಂತರ 16ನೇ ತಾರೀಕಿನಿಂದ ಸೆಕೆಂಡ್ ಮೆರಿಟ್ ಲಿಸ್ಟ್ನ ಒಂದು ಕೆಲಸ ಸ್ಟಾರ್ಟ್ ಆಗುತ್ತೆ. ಯಾವಾಗಿಂದ? 16ನೇ ತಾರೀಕಿನಿಂದ. 16ನೇ ತಾರೀಕು ಸಾಯಂಕಾಲ ಯಾವ ಯಾವ ಕಾಲೇಜುಗಳಲ್ಲಿ ಯಾವ ಯಾವ ಜಿಲ್ಲೆಯಿಂದ ಎಷ್ಟು ಕಾಲೇಜ್ ಇದಾವೆ, ಎಲ್ಲ ಕಾಲೇಜುಗಳಲ್ಲಿ ಎಷ್ಟೆಷ್ಟು ಸೀಟುಗಳು ಖಾಲಿ ಇದಾವೆ, ಮೊದಲ ಮೆರಿಟ್ ಲಿಸ್ಟ್ನಲ್ಲಿ ಅಡ್ಮಿಷನ್ ತಗೊಂಡ್ರನ್ನ ಬಿಟ್ಟು ಇನ್ನು ಎಷ್ಟೆಷ್ಟು ಸೀಟುಗಳು ಖಾಲಿ ಇದಾವೆ ಅನ್ನುವಂಥ Seat Matrix ಅನ್ನ ಬಿಡುತ್ತಾರೆ. ಯಾವಾಗ? 16ನೇ ತಾರೀಕಿಗೆ. Seat Matrix ಅನ್ನ ಕಂಪಲ್ಸರಿ ನೋಡ್ಬೇಕು ನೀವೆಲ್ಲ. ಅಂದ್ರೆ ಯಾವ್ಯಾವ ಕಾಲೇಜಲ್ಲಿ ಎಷ್ಟೆಷ್ಟು ಸೀಟುಗಳು ಖಾಲಿ ಉಳ್ಕೊಂಡಿದಾವೆ ಅನ್ನುವಂಥ ಮಾಹಿತಿ ಇರುತ್ತೆ. ಅದನ್ನ ನೋಡಿಕೊಂಡು ನೆಕ್ಸ್ಟ್ ಡೇ ಇಂದ ಅಂದ್ರೆ 17ನೇ ತಾರೀಕಿನಿಂದ 18ನೇ ತಾರೀಕು ಕೇವಲ ಎರಡೇ ದಿನ ಇದೆ. ಆ 2 ದಿನಗಳಲ್ಲಿ ನೀವು Option Entry ಮಾಡಬೇಕು. ಮತ್ತೆ ನೀವು ಲಾಗಿನ್ ಆಗಬೇಕು. ಮತ್ತೆ ಈಗ ನೀವು ಈ ಸಲ Option Entry ಮಾಡುವಾಗ ಮೊದಲು ಫಸ್ಟ್ ಟೈಮ್ ಮಾಡಿದ್ರಲ್ಲ ಡಿಸೆಂಬರ್ 1ನೇ ತಾರೀಕಿಗೆ, ಹಂಗೆ ಮಾಡಂಗಿಲ್ಲ. ಈಗ ಏನು ಮಾಡ್ಬೇಕು ನೀವು? Seat Matrix ಅನ್ನ ನೋಡ್ಕೊಳ್ಬೇಕು. ಯಾವ ಕಾಲೇಜಲ್ಲಿ ಎಷ್ಟು ಸೀಟುಗಳು ಉಳ್ಕೊಂಡಿದಾವೆ ಅನ್ನೋದನ್ನ ನೋಡಿಕೊಂಡು ಹೆಚ್ಚು ಸೀಟ್ ರೋಲ್ ಮಾಡ್ತಿರೋ, ಕಡಿಮೆ ಸೀಟ್ ರೋಲ್ ಮಾಡ್ತಿರೋ, ಅಥವಾ ನಿಮ್ಗೆ ಕನ್ವೀನಿಯೆಂಟ್ ಇರೋ ಕಡೆ ಮಾಡ್ತಿರೋ, ಅದು ನಿಮಗೆ ಬಿಟ್ಟಿದ್ದು. ಬಟ್ ಎಲ್ಲಿ ಎಷ್ಟು ಸೀಟುಗಳು ಉಳ್ಕೊಂಡಿದಾವೆ ಅನ್ನೋದನ್ನ ನೋಡಿಕೊಂಡು 17ರಿಂದ 18ನೇ ತಾರೀಕಿಗೆ ನೀವು ಆಪ್ಷನ್ ಎಂಟ್ರಿನ ಮಾಡಬೇಕು. ಫಸ್ಟ್ ರೌಂಡಿಗೆ ಡಬಲ್ ಸ್ಟಾರ್ ಮಾರ್ಕ್ ಬಂದರು ಯಾಕೆ ನಿಮಗೆ ಡಬಲ್ ಸ್ಟಾರ್ ಮಾರ್ಕ್ ಬಂದಿದೆ ಅಂತ ನಾನು ಈಗಾಗಲೇ ಹೇಳಿದ್ದೀನಿ. ಸೊ ನೀವು ಇನಫ್ ಕಾಲೇಜ್ಗಳನ್ನು ಆಯ್ಕೆ ಮಾಡಿಕೊಳ್ಳದೆ ಇರೋದ್ರಿಂದ ನಿಮಗೆ ಬಂದಿತ್ತು.
ಹಾಗಾಗಿ 16ನೇ ತಾರೀಕು ಬಿಡುವಂಥ Seat Matrix ಅನ್ನು ನೋಡಿಕೊಂಡು 17ರಿಂದ 18ನೇ ತಾರೀಕಿಗೆ ನೀವೇನು ಮಾಡಬೇಕಾಗತ್ತೆ, ಆಪ್ಷನ್ ಎಂಟ್ರಿನ ಮಾಡಬೇಕಾಗತ್ತೆ. ಸೊ ನೀವು 17ರಿಂದ 18ನೇ ತಾರೀಕಿಗೆ ಆಪ್ಷನ್ ಎಂಟ್ರಿಯನ್ನು ಮಾಡಿದ ನಂತರ 21ನೇ ತಾರೀಕಿಗೆ ಸೆಕೆಂಡ್ ಮೆರಿಟ್ ಲಿಸ್ಟ್ ಅನ್ನು ಪ್ರಕಟಪಡಿಸ್ತಾರೆ. ಎರಡನೇ ಸುತ್ತಿನ ಸೀಟು ಹಂಚಿಕೆ ಅಥವಾ ಸೆಕೆಂಡ್ ಸೆಲೆಕ್ಷನ್ ಲಿಸ್ಟ್ ಅನ್ನ ಡಿಸೆಂಬರ್ 21ಕ್ಕೆ ಬಿಡುಗಡೆ ಮಾಡ್ತಾರೆ. ಸೊ ಡಿಸೆಂಬರ್ 21ಕ್ಕೆ ನಿಮ್ಮ ಹೆಸರು ಏನಾದರೂ ಬಂತು ಅಂತಂದ್ರೆ ಸೆಕೆಂಡ್ ರೌಂಡ್ನಲ್ಲಿ ಡಬಲ್ ಸ್ಟಾರ್ ಇರೋರಾಗ್ಲಿ ಅಥವಾ ಈ ಕಾಲೇಜ್ ಬೇಡ ನಂಗೆ ಬೇರೆ ಕಾಲೇಜ್ ಬೇಕು ಅಂತ ನೆಕ್ಸ್ಟ್ ರೌಂಡಿಗೆ ಈಗ ಅವರು ಆಯ್ಕೆ ಮಾಡ್ಕೊಂಡವರಾಗ್ಲಿ ಅವರಿಬ್ಬರು ಕೂಡ. ಸೊ ಆವಾಗ ಏನಾಗುತ್ತೆ, 21ಕ್ಕೆ ನಿಮ್ಮ ಹೆಸರಿತ್ತು ಅಂದರೆ ನೀವು 23ರಿಂದ 24 ತಾರೀಕು ವೀಕ್, ಇಲ್ಲಿ ಗಮನ ಇರಬೇಕು ನಿಮಗೆ, ಕೇವಲ ಎರಡೇ ದಿನ ಅದ, 23 24 ಎರಡೇ ದಿನ. ಸೊ 23ರಿಂದ 24 ಎರಡು ದಿನದೊಳಗೆ ನೀವೇನು ಮಾಡಬೇಕು, ಅದೇ ಕಾಲೇಜ್ ಸೆಕೆಂಡ್ ರೌಂಡ್ ಒಳಗೆ ಸಿಕ್ಕಿರುವಂಥ ಕಾಲೇಜ್ ಬೇಕು ಅಂದರೆ ಇಮಿಡಿಯೇಟ್ಲಿ ಡಯಟಿಗೆ ಹೋಗಬೇಕು, ಚಲನನ್ನು ಜನರೇಟ್ ಮಾಡಿಕೊಂಡು ನಿಯರ್ ಬೈ SBI ಬ್ರಾಂಚಲ್ಲಿ ಹೋಗಿ ಫೀಸನ್ನು ಪೇಮೆಂಟ್ ಮಾಡಿ ಅದನ್ನು ವಾಪಸ್ ಡಯಟಿಗೆ ಕೊಟ್ಟರೆ ಅಂದರೆ ಡಯಟ್ ಅವ್ರು ನಿಮಗೆ ಅಡ್ಮಿಷನ್ ಸ್ಲಿಪ್ಪನ್ನು ಕೊಡ್ತಾರೆ. ಅದೇ ಕಾಲೇಜ್ ಬೇಕು ಅಂದರೆ ಆ ಅಡ್ಮಿಷನ್ ಸ್ಲಿಪ್ಪನ್ನು ತಗೊಂಡು ನಿಮ್ಗೆ ಯಾವ ಕಾಲೇಜ್ ಸಿಕ್ಕಿದೆಲ್ಲ ಆ ಕಾಲೇಜ್ಗೆ ಹೋಗಿ ಅಡ್ಮಿಷನ್ ತಗೊಳ್ಳೋದಕ್ಕೆ ನಿಮಗೆ ಡಿಸೆಂಬರ್ 27 ಕೊನೆಯ ದಿನಾಂಕ ಆಗಿರುತ್ತೆ, ಗಮನ ಇರಲಿ. ಇದು ಸೆಕೆಂಡ್ ಮೆರಿಟ್ ಲಿಸ್ಟ್ಗೆ ಸಂಬಂಧಪಟ್ಟಂತೆ. ಸೊ ಇನ್ನೊಮ್ಮೆ ನಿಮಗೆ ಗ್ಲಾನ್ಸ್ ಮಾಡ್ತಾ ಇದ್ದೀನಿ. 16ನೇ ತಾರೀಕು Seat Matrix ನೋಡ್ತಾರೆ, ಕಂಪಲ್ಸರಿ ನೋಡ್ಕೊಳ್ಳಿ ಯಾವ್ಯಾವ ಕಾಲೇಜಲ್ಲಿ ಎಷ್ಟೆಷ್ಟು ಸೀಟ್ ಇದೆ ಅನ್ನುವಂಥ ಮಾಹಿತಿನ ಪ್ರಕಟ ಮಾಡ್ತಾರೆ. 17ರಿಂದ 18 ಆಪ್ಷನ್ ಎಂಟ್ರಿ ಮಾಡಿ 21ನೇ ತಾರೀಕು ಮೆರಿಟ್ ಲಿಸ್ಟ್ ಬಿಡ್ತಾರೆ. 21ನೇ ತಾರೀಕಿಗೆ ಬಿಡುಗಡೆ ಮಾಡುವಂಥ ಮೆರಿಟ್ ಲಿಸ್ಟ್ನಲ್ಲಿ ನಿಮ್ಮ ಹೆಸರು ಇತ್ತು ಅಂದರೆ 23 ಅಥವಾ 24 ಎರಡು ದಿನಗಳ ಒಳಗಾಗಿ ನೀವು ಫೀಸನ್ನು ಪೇ ಮಾಡಿ ಅಡ್ಮಿಷನ್ ಸ್ಲಿಪ್ಪನ್ನು ತಗೊಂಡು 27ನೇ ತಾರೀಕಿನ ಒಳಗಾಗಿ ಕಾಲೇಜ್ಗೆ ಅಡ್ಮಿಷನ್ ತಗೋಬೇಕು. ನಿಮ್ಗೆ ಯಾವ ಕಾಲೇಜ್ ಸಿಕ್ಕಿದೆ ಆ ಕಾಲೇಜ್ಗೆ, ಅಲ್ಲಿಗೆ ನಿಮ್ಮ ಕೆಲಸ ಮುಗಿಯುತ್ತೆ. ಸೆಕೆಂಡ್ ಮೆರಿಟ್ ಲಿಸ್ಟ್ನಲ್ಲಿ ನಿಮ್ಮ ಹೆಸರು ಬಂತು ಅಂದರೆ, ಅಥವಾ ನಿಮ್ಮ ಸೆಕೆಂಡ್ ಮೆರಿಟ್ ಲಿಸ್ಟ್ನಲ್ಲೂ ಹೆಸರು ಬಂದಿಲ್ಲ ಅಂತಂದರೆ ಮತ್ತೆ ನಿಮಗೆ 28ನೇ ತಾರೀಕಿಗೆ Seat Matrix ಅನ್ನು ಬಿಟ್ಟು ಮತ್ತೆ ಆಪ್ಷನ್ ಎಂಟ್ರಿಗೆ 31ನೇ ತಾರೀಕಿನ ಮಟ್ಟ ಕೊಡ್ತಾರೆ. ಇದು ಥರ್ಡ್ ರೌಂಡ್ಗೆ. ಸೊ ಅಗೇನ್ ಥರ್ಡ್ ರೌಂಡ್ ಬಿಡ್ತಾರೆ ಜನವರಿ 3ನೇ ತಾರೀಕಿಗೆ. ಸೊ ಹಿಂಗೆ ಅದು ನೆಕ್ಸ್ಟ್ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಸೊ ಸದ್ಯಕ್ಕೆ ಎರಡನೇ ಸುತ್ತಿನ ಮಾತ್ರ ತಿಳ್ಕೊಳ್ಳಿ, ಮತ್ತೆ ಮೂರನೇದ್ದು ಮುಂದೆ ತಿಳ್ಕೊಳ್ಳೋಣಂತೆ. ಸದ್ಯಕ್ಕೆ ಮಾತ್ರ 16ನೇ ತಾರೀಕು ಬಹಳ ಇಂಪಾರ್ಟೆಂಟ್ ನಿಮಗೆ. Seat Matrix ಅನ್ನು ಬಿಡ್ತಾರೆ. 17, 18ಕ್ಕೆ ಆಪ್ಷನ್ ಎಂಟ್ರಿ ಮಾಡಿ 21ಕ್ಕೆ ಸೀಟ್ ಸಿಗೋ ಥರನೇ ನೀವು ಆಪ್ಷನ್ ಎಂಟ್ರಿನ ಮಾಡಿ. ಸ್ವಲ್ಪ ಅದನ್ನ ವಿವೇಚನೆಯಿಂದ ಮಾಡಿ, ಯಾವ ಕಾಲೇಜ್ ಹಾಕಿದ್ರೆ ನಿಮಗೆ ಸೀಟ್ ಸಿಗುತ್ತೆ, ಏನು, ಎಲ್ಲಿ ಕಾಂಪಿಟೇಷನ್ ಜಾಸ್ತಿ ಇದೆ, ಕಡಿಮೆ ಇದೆ, ಎಲ್ಲಿ ಸೀಟ್ಗಳು ಜಾಸ್ತಿ ಇದಾವೆ, ಎಲ್ಲಿ ಕಡಿಮೆ ಇದಾವೆ ಏನು ಅನ್ನುವಂಥ ಒಂದು ಲಾಜಿಕ್ ಆಧಾರದ ಮೇಲೆ ನೀವನ್ನ ಸೀಟನ್ನು ಪಡ್ಕೊಳ್ಳೋದಕ್ಕೆ ಅವಕಾಶ ಇದೆ. ಹಾಗೆಯೇ ಈಗ ಫಸ್ಟ್ ರೌಂಡ್ನಲ್ಲಿ ನನಗೆ ಕಾಲೇಜ್ ಸಿಕ್ಕಿದ್ದು, ಬಟ್ ನನಗೆ ಅದು ಬೇಡ, ನಾನು ಸೆಕೆಂಡ್ ರೌಂಡಿಗೆ ಆಪ್ಷನ್ ಎಂಟ್ರಿ ಮಾಡ್ತೀನಿ ಅನ್ನೋರು ಕೂಡ ಇದೇ ಟೈಮ್ನಲ್ಲೂ ಮಾಡೋದಕ್ಕೆ ಅವಕಾಶ ಇದೆ. ಡಬಲ್ ಸ್ಟಾರ್ ಮಾರ್ಕ್ ಬಂದವ್ರಿಗೂ ಕೂಡ ಇದೇ ಟೈಮ್ನಲ್ಲಿ ನಿಮಗೆ ಆಪ್ಷನ್ ಎಂಟ್ರಿ ಮಾಡೋದಕ್ಕೆ ಅವಕಾಶ ಇದೆ. ಸೊ ನೀವು ಈ ಒಂದು ಸಮಯ, ಈ ಒಂದು ಅವಕಾಶವನ್ನು ಸದುಪಯೋಗ ಪಡಿಸ್ಕೊಂಡು ಸೆಕೆಂಡ್ ಮೆರಿಟ್ ಲಿಸ್ಟ್ಗಾಗಿ ನೀವು ಮತ್ತೆ ನಿಮ್ಮ ಒಂದು ಪ್ರವೇಶಾತಿಗೆ ಸಂಬಂಧಪಟ್ಟಂತ ನೆಕ್ಸ್ಟ್ ಪ್ರೋಸೆಸ್ಸನ್ನು ಕಂಟಿನ್ಯೂ ಮಾಡಬಹುದು ಅಂತ ಹೇಳ್ತಾ, ಈ ಕುರಿತು ನಿಮ್ಗೆ ಏನಾದರೂ ಸಂದೇಹಗಳಿತ್ತು ಅಂದರೆ ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ನನ್ನನ್ನು ಸಂಪರ್ಕಿಸಿ ನಿಮ್ಮ ಡೌಟನ್ನು ಹಂಚಿಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಎಂಡಪ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.